ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ ಆಕಾಶ್ ವರ್ಲ್ಡ್ ಯೂಟ್ಯೂಬ್ ಚಾನಲ್. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವಿನ ಭಿನ್ನತೆಗಳ ಬಗ್ಗೆ ನೋಡ್ತಾ ಇದ್ದೆವು. ಸ್ವಲ್ಪ ಎರಡು ಮೂರು ಭಿನ್ನತೆಗಳನ್ನು ನೋಡಿದ್ದೆವು. ಅದರ ಮುಂದುವರೆದ ಭಾಗವನ್ನು ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ನಿರೂಪಣೆ ಅಂತಕ್ಕಂಥದ್ದು, ಇಲ್ಲಿ ಆರ್ಥಿಕ ಅಭಿವೃದ್ಧಿಯು ವೃಷ್ಟಿ ನಿರೂಪಣೆಯಾಗಿದೆ. ಅಂದರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇದಕ್ಕೆ ವಿರುದ್ಧವಾಗಿ ಆರ್ಥಿಕ ಬೆಳವಣಿಗೆಯು ಸಮಿಷ್ಟ ನಿರೂಪಣೆಯಾಗಿದೆ. ಅಂದರೆ ಅದು ಸಮಗ್ರ ಅರ್ಥಶಾಸ್ತ್ರದ ವ್ಯಾಪ್ತಿಗೆ ಏನಪ್ಪ ಅಂತಂದ್ರೆ ಇದು ಬರ್ತೈತಿ. ಇನ್ನು ಆರ್ಥಿಕ ಅಭಿವೃದ್ಧಿ ಸಾಧನೆಯಾಗಬೇಕಪ್ಪ ಅಂತಂದ್ರೆ ಅರ್ಥವ್ಯವಸ್ಥೆಯ ಎಲ್ಲ ವಲಯಗಳು ಪ್ರಗತಿ ಹೊಂದಬೇಕಾಗುತ್ತದೆ. ಅರ್ಥವ್ಯವಸ್ಥೆಯ ಪ್ರತಿಯೊಂದು ಕ್ಷೇತ್ರದಲ್ಲಿ ಉತ್ಪನ್ನದ ಹೆಚ್ಚಳವಾಗುತ್ತಿದ್ದು, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಮೊದಲಾದ ರಂಗಗಳಲ್ಲಿ ಗುಣಾತ್ಮಕ ಬದಲಾವಣೆ ಕಾಣಿಸಿಕೊಂಡಾಗ ಅಭಿವೃದ್ಧಿ ಸಾಧನೆಯಾಗುತ್ತೈತಿ. ಒಂದು ಅಭಿವೃದ್ಧಿಯ ಆರ್ಥಿಕ ಅಭಿವೃದ್ಧಿ ಸಾಧನೆ ಯಾವಕ್ಕಪ್ಪ ಅಂತಂದ್ರೆ ಎಲ್ಲ ವಲಯಗಳಲ್ಲಿ ಏನಪ್ಪ ಅಂತಂದ್ರೆ ಪ್ರಗತಿಯನ್ನು ಹೊಂದಿಕೊಂಡಿರಬೇಕು. ಹಾಗೆ ಅರ್ಥವ್ಯವಸ್ಥೆಯಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅದರದೇ ಆದಂತಹ ಉತ್ಪನ್ನದ ಹೆಚ್ಚಳವಾಗ್ತಿರಬೇಕು. ಸಾಮಾಜಿಕ ಆಗಿರ್ಬೋದು, ರಾಜಕೀಯ, ಸಾಂಸ್ಕೃತಿಕ ಹೀಗೆ ಮೊದಲಾದ ರಂಗಗಳಲ್ಲಿ ಏನಪ್ಪ ಅಂತಂದ್ರೆ ಗುಣಾತ್ಮಕವಾದಂತಹ ಬದಲಾವಣೆ ಕಾಣಿಸಿಕೊಂಡಾಗ ಮಾತ್ರ ಈ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಸಾಧನೆಯಾಗ್ತೈತಿ. ಆರ್ಥಿಕ ಅಭಿವೃದ್ಧಿಯ ಅಧ್ಯಯನದಲ್ಲಿ ಪ್ರತಿಯೊಂದು ಕ್ಷೇತ್ರದತ್ತ ಸೂಕ್ಷ್ಮವಾಗಿ ಗಮನ ಹರಿಸಬೇಕಾಗುವುದರಿಂದ ಅದು ವೃಷ್ಟಿ ನಿರೂಪಣೆ ವೃಷ್ಟಿ ನಿರೂಪಣೆಯಾಗಿದೆ ಅಂತಕ್ಕಂಥದ್ದು ಈ ಒಂದು ನಿರೂಪಣೆಯಲ್ಲಿ. ಇನ್ನು ಸಂಬಂಧ ಅಂತಕ್ಕಂಥದ್ದು ರಿಲೇಷನ್ಶಿಪ್. ಇಲ್ಲಿ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ನಡುವೆ ಕಾರಣ ಪರಿಣಾಮ ಸಂಬಂಧವನ್ನು ಕಾಣಬಹುದಾಗಿದೆ. ಈ ಒಂದು ಸಂಬಂಧದಲ್ಲಿ ನೋಡೋದಾದರೆ ಆರ್ಥಿಕ ಅಭಿವೃದ್ಧಿ ಹಾಗೂ ಈ ಬೆಳವಣಿಗೆ ನಡುವಿನ ಅದರ ಕಾರಣಗಳು ಪರಿಣಾಮಗಳ ಸಂಬಂಧವನ್ನು ಏನು ಮಾಡಬಹುದು ಇಲ್ಲಿ ಕಾಣಬಹುದಾಗಿದೆ. ಅಭಿವೃದ್ಧಿಯು ಕಾರಣವಾದರೆ ಬೆಳವಣಿಗೆಯು ಅದರ ಪರಿಣಾಮವಾಗಿದೆ. ಅಭಿವೃದ್ಧಿ ಅಂತಕ್ಕಂಥದ್ದು ಇದಕ್ಕೊಂದು ಕಾರಣ ಆಯ್ತಂದ್ರೆ ಈ ಬೆಳವಣಿಗೆ ಅಂತಕ್ಕಂಥದ್ದು ಇದು ಅದರ ಪರಿಣಾಮವಾಗಿದೆ ಅಂತಕ್ಕಂಥದ್ದು. ಇಲ್ಲಿ ನೈಜ ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವ ಕ್ರಿಯೆಯೇ ಆರ್ಥಿಕ ಅಭಿವೃದ್ಧಿ. ಆರ್ಥಿಕ ಅಭಿವೃದ್ಧಿಯಪ್ಪ ಅಂತಂದ್ರೆ ನೈಜ ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವ ಕ್ರಿಯೆಗೆ ಏನಂತಂದ್ರೆ ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥದ್ದು. ಹಾಗೂ ನೈಜ ರಾಷ್ಟ್ರೀಯ ಆದಾಯದ ಹೆಚ್ಚಳವೇ ಆರ್ಥಿಕ ಬೆಳವಣಿಗೆ. ನೈಜ ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವ ಕ್ರಿಯೆಗೆ ಏನಂತೇವು ಆರ್ಥಿಕ ಅಭಿವೃದ್ಧಿ ಅಂತೇವು. ಮತ್ತು ನೈಜ ರಾಷ್ಟ್ರೀಯ ಆದಾಯದ ಹೆಚ್ಚಳವೇ ಅದಕ್ಕೇನಂತೇವು ಆರ್ಥಿಕ ಬೆಳವಣಿಗೆ ಅಂತಕ್ಕಂಥದ್ದು. ಬೇರೆ ಮಾತಿನಲ್ಲಿ ಹೇಳೋದಾದಪ್ಪ ಅಂತಂದ್ರೆ ಆರ್ಥಿಕ ಬೆಳವಣಿಗೆಯು ಆರ್ಥಿಕ ಅಭಿವೃದ್ಧಿಯ ಫಲವಾಗಿದೆ. ಈ ಒಂದು ಆರ್ಥಿಕ ಬೆಳವಣಿಗೆ ಏನಪ್ಪ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯ ಒಂದು ಫಲವಾಗಿದೆ. ಆರ್ಥಿಕ ಬೆಳವಣಿಗೆಯ ಕೊಡುಗೆ ನೀಡಬಲ್ಲ ಸಹಸ್ರಾರು ಸಂಗತಿಗಳನ್ನು ಆರ್ಥಿಕ ಅಭಿವೃದ್ಧಿಯ ಅಧ್ಯಯನದಲ್ಲಿ ನಾವು ಚರ್ಚಿಸಲಾಗುತ್ತದೆ ಅಂತಕ್ಕಂಥ ಈ ಒಂದು ಸಂಬಂಧದಲ್ಲಿ ಅಂತಕ್ಕಂಥ ನೋಡಬಹುದಾಗಿದೆ. ಇನ್ನು ಇದರ ಕೊನೆಯ ಲಕ್ಷಣವಾದಂಥದ್ದು ಕಾಲಾವಧಿ. ಇಲ್ಲಿ ಸಾಪೇಕ್ಷವಾಗಿ ನೋಡಿದಾಗ ಆರ್ಥಿಕ ಅಭಿವೃದ್ಧಿಯು ಅಲ್ಪಾವಧಿಯಲ್ಲಿ ಜರುಗುವ ಕ್ರಿಯೆಯಾಗಿದೆ.
ಇಲ್ಲಿ ಸಾಪೇಕ್ಷವಾಗಿ ನೋಡ್ಬೇಕಪ್ಪ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿ ಏನಂದ್ರೆ ಅಲ್ಪಾವಧಿಯಲ್ಲಿ ಏನಪ್ಪ ಅಂತಂದ್ರೆ ಜರುಗತಕ್ಕಂಥ ಒಂದು ಕ್ರಿಯೆಯಾಗ್ಯದ. ಆದರೆ ಆರ್ಥಿಕ ಬೆಳವಣಿಗೆಯು ದೀರ್ಘ ಕಾಲಾವಧಿಯಲ್ಲಿ ಪರಿಣಮಿಸುವ ಒಂದು ಸಂಗತಿಯಾಗಿದೆ. ಇದು ಆರ್ಥಿಕ ಅಭಿವೃದ್ಧಿ ಅಲ್ಪಾವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಇದು ಜರುಗುವ ಕ್ರಿಯೆ ಆದರೂ ಸಹ ಈ ಒಂದು ಆರ್ಥಿಕ ಬೆಳವಣಿಗೆ ಸಹ ದೀರ್ಘಾವಧಿಯಲ್ಲಿ ಪರಿಣಮಿಸುವಂತಹ ಒಂದು ಸಂಗತಿಯಾಗ್ಯದ. ಆರ್ಥಿಕ ಬೆಳವಣಿಗೆಯು ಒಳಗೊಳ್ಳುವ ಕಾಲಾವಧಿಯ ಆರ್ಥಿಕ ಅಭಿವೃದ್ಧಿಯ ಕಾಲಾವಧಿಗಿಂತ ಜಾಸ್ತಿಯಾಗಿರುತ್ತದೆ ಎಂಬುದೇ ಇಲ್ಲಿ ಪ್ರಮುಖವಾದಂತಹ ಒಂದು ಅಂಶ ಅಂತಕ್ಕಂಥದ್ದು. ಇಲ್ಲಿ ಆರ್ಥಿಕ ಅಭಿವೃದ್ಧಿಯ ನಂತರ ಆರ್ಥಿಕ ಬೆಳವಣಿಗೆ ಕಂಡುಬರುವುದರಿಂದ ಅದು ದೀರ್ಘಾವಧಿಯಾಗುವುದೇ. ಇಲ್ಲಿ ಒಂದು ಆರ್ಥಿಕ ಬೆಳವಣಿಗೆ ಒಳಗೊಳ್ಳುವ ಕಾಲಾವಧಿಯು ಆರ್ಥಿಕ ಅಭಿವೃದ್ಧಿ ಕಾಲಾವಧಿಗಿಂತ ಜಾಸ್ತಿ ಆಗ್ಯದ ಎಂಬುದೇ ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಪ್ರಮುಖ ಅಂಶ ಆಗಿರ್ತೈತಿ. ಆದರೆ ಇದರ ನಂತರ ಆರ್ಥಿಕ ಬೆಳವಣಿಗೆ ಕಂಡು ಬರುವುದರಿಂದ ಅದು ದೀರ್ಘಾವಧಿಯ ಆಗಿದೆ ಅಂತಕ್ಕಂಥದ್ದು. ಇಲ್ಲಿ ಆರ್ಥಿಕ ಅಭಿವೃದ್ಧಿಯು ಅಲ್ಪಕಾಲೀನ ಆರ್ಥಿಕ ಪ್ರಗತಿಯನ್ನು ಸೂಚಿಸಿದರೆ ಆರ್ಥಿಕ ಬೆಳವಣಿಗೆಯು ದೀರ್ಘಾವಧಿಯಲ್ಲಿ ರಾಷ್ಟ್ರೀಯ ಆದಾಯದ ಹೆಚ್ಚಳವನ್ನು ಏನು ಮಾಡ್ತದ, ಪ್ರತಿಬಿಂಬಿಸ್ತೈತಿ. ಆರ್ಥಿಕ ಬೆಳವಣಿಗೆಯು ದೀರ್ಘಾವಧಿಯಲ್ಲಿ ಮಾಡ್ತದ, ರಾಷ್ಟ್ರೀಯ ಆದಾಯದ ಹೆಚ್ಚಳವನ್ನು ಏನು ಮಾಡ್ತದ, ಪ್ರತಿಬಿಂಬಿಸ್ತೈತಿ. ಇಲ್ಲಿ ಶುಂಠಿಪೇರ್ನ ಅಭಿಪ್ರಾಯದಲ್ಲಿ ಸುಂಪಿ ಅದರಲ್ಲಿ ಅಭಿವೃದ್ಧಿ ಎಂಬುದು ಹಿಂದೆ ಅಸ್ತಿತ್ವದಲ್ಲಿದ್ದ ಸಮತೋಲನವನ್ನು ಸದಾ ಮಾರ್ಪಾಡಿಸುವ ಮತ್ತು ಕದಲಿಸುವಂತಹ ಸ್ಥಗಿತ ಸ್ಥಿತಿಯಲ್ಲಾಗುವ ನಿರಂತರವಾದ ಮತ್ತು ಸ್ವಯಂ ಪ್ರೇರಿತವಾದ ಬದಲಾವಣೆಯಾದರೆ ಬೆಳವಣಿಗೆ ಎಂಬುದು ಜನಸಂಖ್ಯೆ ಮತ್ತು ಉಳಿತಾಯಗಳ ದರದಲ್ಲಿ ಆಗುವ ಸಾಮಾನ್ಯ ಏರಿಕೆಯ ಪರಿಣಾಮದಿಂದಾಗಿ ದೀರ್ಘ ದೀರ್ಘಾವಧಿಯಲ್ಲಿ ಸಂಭವಿಸುವ ಕ್ರಮೇಣವಾದ ಮತ್ತು ಸ್ಥಿರತೆಯಿಂದೊಡಗಿದ ಬದಲಾವಣೆಯಾಗಿದೆ ಅಂತಕ್ಕಂಥ ಶುಂಪೀಟರ್ನ ಅಭಿಪ್ರಾಯದಲ್ಲಿ ಈ ರೀತಿಯಾದಂಥ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು. ಇಷ್ಟೇನಂದ್ರೆ ಕಾಲಾವಧಿ ಅಂತಕ್ಕಂಥ ಹೇಳ್ಬೋದು. ಇನ್ನು ಆರ್ಥಿಕ ಪ್ರಗತಿ ಮತ್ತು ಅಭಿವೃದ್ಧಿಯ ನಡುವಿನ ವ್ಯತ್ಯಾಸಗಳು ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ಅಂತಕ್ಕಂಥದ್ದು. ಈ ಕಡೆ ಆರ್ಥಿಕ ಬೆಳವಣಿಗೆ, ಈಚಿಕ ಆರ್ಥಿಕ ಅಭಿವೃದ್ಧಿ. ಮೊದಲನೇದಾಗಿ ಆರ್ಥಿಕ ಬೆಳವಣಿಗೆಯಲ್ಲಿ ಪರಿಭಾಷೆಯ ವ್ಯಾಪ್ತಿ ಸಂಕುಚಿತವಾದದ್ದು. ಇದೇನಂದ್ರೆ ಪರಿಭಾಷೆಯ ಒಂದು ವ್ಯಾಪ್ತಿ ಏನಪ್ಪ ಅಂತಂದ್ರೆ ಇದು ಸಂಕುಚಿತವಾಗುವುದು. ಈ ಕಡೆ ಪರಿಭಾಷೆಯ ವ್ಯಾಪ್ತಿ ಏನಂದ್ರೆ ಇದು ವಿಶಾಲವಾದದ್ದು. ಪರಿಭಾಷೆಯ ವ್ಯಾಪ್ತಿ ಇದು ಸಂಕುಚಿತವಾದರೆ ಇದು ಆರ್ಥಿಕ ಅಭಿವೃದ್ಧಿಯಲ್ಲಿ ಪರಿಭಾಷೆಯ ವ್ಯಾಪ್ತಿ ಏನಪ್ಪ ಅಂದ್ರೆ ವಿಶಾಲವಾಗಿದೆ. ಎರಡನೇದಾಗಿ ಪರಿಣಾಮಾತ್ಮಕ ಅಂಶಗಳನ್ನು ಮಾತ್ರ ಒಳಗೊಂಡಿದೆ. ಪರಿಮಾಣಾತ್ಮಕ ಅಂಶಗಳನ್ನು ಮಾತ್ರ ಈ ಒಂದು ಆರ್ಥಿಕ ಬೆಳವಣಿಗೆ ಒಳಗೊಂಡ್ರೆ ಪರಿಮಾಣಾತ್ಮಕ ಅಂಶಗಳ ಜೊತೆಗೆ ಗುಣಾತ್ಮಕ ಅಂಶಗಳನ್ನು ಸಹ ಈ ಒಂದು ಆರ್ಥಿಕ ಅಭಿವೃದ್ಧಿ ಏನು ಮಾಡ್ತದ, ಒಳಗೊಂಡಿದೆ.
ಇಲ್ಲಿ ನೈಜ ತಲಾ ಆದಾಯದ ಮೂಲಕ ಅಳತೆ ಮಾಡಲಾಗುತ್ತದೆ ಈ ಒಂದು ಆರ್ಥಿಕ ಬೆಳವಣಿಗೆ. ಆದ್ರೆ ಆರ್ಥಿಕ ಅಭಿವೃದ್ಧಿಯು ನೈಜ ರಾಷ್ಟ್ರೀಯ ಉತ್ಪನ್ನದ ಮೂಲಕ ಅಳತೆ ಮಾಡಲಾಗ್ತೈತಿ. ಇದು ಒಂಥರ ನೈಜ ತಲಾ ಆದಾಯದ ಮೂಲಕ ಅಳತೆ ಮಾಡಲಾಗ್ತೈತಿ ಈ ಒಂದು ಆರ್ಥಿಕ ಬೆಳವಣಿಗೆ. ಆದ್ರೆ ನೈಜ ರಾಷ್ಟ್ರೀಯ ಉತ್ಪನ್ನದ ಮೂಲಕ ಅಳತೆ ಮಾಡಲಾಗ್ತೈತಿ ಒಂದು ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥದ್ದು. ಇಲ್ಲಿ ನಾಲ್ಕನೇದಾಗಿ ಸಮಗ್ರ ನಿರೂಪಣೆಯಾಗಿದೆ ಒಂದು ಆರ್ಥಿಕ ಬೆಳವಣಿಗೆ. ಇಲ್ಲಿ ಸೂಕ್ಷ್ಮ ನಿರೂಪಣೆಯಾಗಿದೆ ಒಂದು ಆರ್ಥಿಕ ಅಭಿವೃದ್ಧಿ. ಇಲ್ಲಿ ಪ್ರಗತಿಯು ಅಭಿವೃದ್ಧಿಯ ಪರಿಣಾಮ ಅಂತಕ್ಕಂಥ ಆರ್ಥಿಕ ಬೆಳವಣಿಗೆ ಆದ್ರೆ ಅಭಿವೃದ್ಧಿಯು ಪ್ರಗತಿಗೆ ಕಾರಣ ಅಂತಕ್ಕಂಥ ಆರ್ಥಿಕ ಅಭಿವೃದ್ಧಿಯಾಗಿದೆ. ದೀರ್ಘಾವಧಿಯಲ್ಲಿ ಸಂಭವಿಸುತ್ತದೆ ಇದು, ಆದರೆ ಇದು ಕಡಿಮೆ ಅವಧಿಯಲ್ಲಿ ಸಂಭವಿಸುತ್ತದೆ. ಕೊನೆಯದಾಗಿ ಶ್ರೀಮಂತ ದೇಶಗಳಿಗೆ ಅನ್ವಯಿಸುತ್ತದೆ ಇದು ಆರ್ಥಿಕ ಬೆಳವಣಿಗೆ. ಆದ್ರೆ ಬಡ ದೇಶಗಳಿಗೆ ಅನ್ವಯಿಸಕ್ಕಂತಹ ಒಂದು ಆರ್ಥಿಕವಾದಂಥ ಅಭಿವೃದ್ಧಿ ಅಂತಕ್ಕಂಥದ್ದು. ಇವೆರಡೂ ಏನಪ್ಪ ಅಂತಂದ್ರೆ ಆರ್ಥಿಕ ಬೆಳವಣಿಗೆ ಮತ್ತು ಆರ್ಥಿಕ ಅಭಿವೃದ್ಧಿ ನಡುವಿನ ವ್ಯತ್ಯಾಸಗಳು ಅಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ ನಡುವಿನ ಭಿನ್ನತೆ ಅಂತಕ್ಕಂಥ ಎರಡನೇ ಪಾಯಿಂಟ್ ಆದಂತಹ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರವೇಶನ ಮೊದಲನೇ ಅಧ್ಯಾಯದಲ್ಲಿ ಎರಡನೇ ಪಾಯಿಂಟ್ ಅಂತಕ್ಕಂಥದ್ದು ಮುಕ್ತಾಯವಾಯಿತು ಅಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಮುಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಸೂಚಕಗಳ ಬಗ್ಗೆ ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.